ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಮೂರು ಕಾಲಾಗಿದೆ ಮಧ್ಯಾಹ್ನ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಮಾತಾಡೋದು ಇದಾಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿಂದ ಆಚೆ ಬಂದು ಆಷಾಢದ ಗಾಳಿ, ಈ ಒಂದು ಆಷಾಢ ಗಾಳಿನಲ್ಲಿ ನಾವು ಮಾತಾಡೋದು ಸರಿಯಾಗಿ ಕೇಳಿಸೋದಿಲ್ಲ, ಮತ್ತು ಸ್ವಲ್ಪ ಸೌಂಡು ಕೂಡ ಇರುತ್ತೆ. ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಇನ್ನು ಸುಮಾರು ಒಂದು ತಿಂಗಳು ಇದೇ ರೀತಿಯಾಗಿ ಈ ಒಂದು ಆಷಾಢ ಗಾಳಿ ಬೀಸ್ತಾನೆ ಇರುತ್ತೆ. ಆಚೆ ಕಡೆ ನಾವು ಹೊರಗಡೆ ಏನು ಮಾಡ್ತೀವಿ ವ್ಲಾಗು, ನಮಗೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗೋದಂತೂ ಗ್ಯಾರಂಟಿ. ಥೂ, ತೋಟಕ್ಕೆ ನೀರು ಬಿಡಬೇಕು ಅಂತ ಬಂದೆ, ಇಲ್ಲಿ ನೋಡಿದ್ರೆ ಕರೆಂಟೇ ಹೊಲ್ಟೋಗೈತಲ್ಲಪ್ಪ. ಏನು ಕರ್ಮ ಗುರು. ಅಯ್ಯ, ವಿಡಿಯೋ ಮಾಡಬೇಕು ಅಂತ ಬಂದೆ, ನಮ್ಮ ಮನೆ ಬರೋನೇ ಸರಿಯಿಲ್ಲ ನೋಡ್ರಿ. ದೊಡ್ಡದಾಗಿ ವಿಡಿಯೋ ಮಾಡಬೇಕು, ತೋಟಕ್ಕೆ ನೀರಾಯಿಸ್ಬೇಕು, ಅದ್ರ ಜೊತೆಗೆ ವ್ಲಾಗು ಕೂಡ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ. ಆದರೆ ಏನು ಮಾಡೋದು, ಕರೆಂಟು ಇಲ್ಲ. ಇನ್ನು ಕರೆಂಟ್ ಬರೋವರೆಗೂ ವೆಯ್ಟಿಂಗ್ ಮಾಡಬೇಕಾಗುತ್ತೆ. ಓಕೆ, ಅದರಲ್ಲಿ ಏನಂತ ಹೇಳಿದ್ರೆ ಇವಾಗ ಸಿಕ್ಕಾಪಟ್ಟೆ ಗಾಳಿ ಬೀಸೋದು ಜಾಸ್ತಿ, ಅದಕ್ಕೋಸ್ಕರ ಲೈನುಗಳು ಬಂದು ಸಿಕ್ಕಾಪಟ್ಟೆ ಟಚ್ ಆಗುತ್ತೆ. ಈ ಥರ ಒಂದು ಟಚ್ ಆಗೋದ್ರಿಂದ ಫೀಸುಗಳು ಬೇಗ ಹೋಗುತ್ತೆ. ಇನ್ನು ಫೀಸುಗಳು ಹಾಕಿ ಅವರು ಟ್ರಿಪ್ ಆಗಿ ಇನ್ನೊಂದು ಮತ್ತೊಂದು ಅಂತ ಕಂಪ್ಲೇಂಟ್ ಹೇಳೇ ಹೇಳ್ತಾರೆ. ಓಕೆ, ಇನ್ನು ಕರೆಂಟ್ ಬರೋವರೆಗೂ ಕಾದ್ಕೊಂಡು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಕರೆಂಟ್ ಬಂದಿದೆ. ಈಗ ಬಂದು ಮೋಟ್ರನ್ನ ಆನ್ ಮಾಡೋಣ. ಮತ್ತೆ ಯಾವಾಗ ಹೋಗುತ್ತೋ ಗೊತ್ತಿಲ್ಲ ಕರೆಂಟು. ಸಿಕ್ಕಾಪಟ್ಟೆ ಒಂದು ಗಾಳಿ ಗಾಳಿ ಗಾಳಿ. ಈ ಒಂದು ಗಾಳಿನಲ್ಲಿ ಕೆಲಸ ಮಾಡೋದಕ್ಕೆ, ಕೆಲಸ ಮಾಡ್ಬೇಕಂದ್ರೆ ನಮ್ಮ ಒಂದು ಕಿವಿಗಳು ಬಂದೋಬಸ್ತಾಗಿ ನೋಡ್ಕೋಬೇಕು. ಯಾಕೆ ಗೊತ್ತಾ, ಈ ಒಂದು ಗಾಳಿ ಬೇರೆ ಬೇರೆ ಒಂದು ದೇಶಗಳಿಂದ ಎತ್ಕೊಬರುತ್ತೆ ಅತಿ ವೇಗವಾಗಿ. ಆ ಒಂದು ಗಾಳಿ ಯಾವ್ಯಾವ ರೋಗ ಇರುತ್ತೋ ಏನೋ ಗೊತ್ತಿರಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ರೀತಿಯಾಗಿ ಕಿವಿಗಳನ್ನ ಸೇಫ್ಟಿ ಮಾಡ್ಕೊಳೋದು ತುಂಬಾನೇ ಮುಖ್ಯ. ಓಕೆ, ಈಗ ಸಂಪು ಓಡ್ತಾ ಇದೆ ನೀರೆಲ್ಲ. ಇವಾಗ ಗೇಟ್ ವಾಲ್ ಬಂದ್ ಮಾಡೋಣ. ಓಕೆ, ನೀರು ಓಡ್ತಾ ಇದೆ. ಈಗ ತೊಂಡೆ ಗಿಡಕ್ಕೆ ನೀರು ಬಿಟ್ಟಿರೋದು, ತೊಂಡೆ ಗಿಡಕ್ಕೆ ಬಂದು ನೀರು ಹಾಯಿಸ್ತಾ ಇರೋದು ಸುಮಾರು ಆಗಿತ್ತು, ಒಂದು ವಾರ ಆಗಿತ್ತು ನಮ್ಮ ಒಂದು ತೊಂಡೆ ಗಿಡಕ್ಕೆ ನೀರು ಬಿಟ್ಟು. ಯಾಕಂತ ಹೇಳಿದ್ರೆ ಮಳೆ ತ್ಯಾಮ ಅಂತೂ ಇತ್ತು, ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ನೀರಂತೂ ಬಿಟ್ಟಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಿಡ್ತಾ ಇದ್ದೀನಿ ಮೊದಲನೇ ಸರಿ. ಅಂದರೆ ಮಳೆ ಬಿದ್ದಾಗಿಂದ ಯಾವುದೇ ಕಾರಣಕ್ಕೂ ಬಿಟ್ಟಿರಲಿಲ್ಲ, ಅದಕ್ಕೋಸ್ಕರ ಈಗ ಬಿಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಹೋಗೋಣ. ಓಕೆ, ನಮ್ಮ ತೊಂಡೆ ಗಿಡಕ್ಕೆ ಗೇಟ್ ವಾಲ್ ತಿರ್ಸಿ ನೀರು ಬಿಟ್ಟಿದ್ದು ನೀರು ಬಿಟ್ಟಿದ್ದೆ. ಈಗ ಆಲ್ಮೋಸ್ಟ್ ರನ್ನಿಂಗ್ ಆಗ್ತಾ ಇದೆ.
ಮೊದಲೆಲ್ಲ ಬಂದು ಒಂದೇ ಜಾಗದಾಗ ಬೀಳ್ತಾ ಇತ್ತು, ಈಗ ಬಂದು ಗಿಡ ಬಂದು ಡೆವಲಪ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸಿಂಪ್ಲೇಯರ್ ಹಾಕಿ ಈ ರೀತಿಯಾಗಿ ಇಷ್ಟಾಗ್ಲೂ ಕೂಡ ನೆನೆಯಂಗೆ ಮಾಡಿದ್ದೀನಿ. ಹೊಸ ಸಿಂಪ್ಲೇಯರು ಇವತ್ತೇ ಹಾಕಿರೋದು, ಇವತ್ತೇ ಫಸ್ಟು ನೀರು ಬಿಡ್ತಾ ಇರೋದು. ಓಡ್ತಾ ಇದೆಯಾ ಇಲ್ಲ ಅಂತ ಹಾಗೆ ಚೆಕ್ ಮಾಡಿಕೊಂಡು ಹೋಗೋಣ. ಹೊಸ ಸಿಂಪ್ಲೇಯರು ಏನೋ ಅಷ್ಟು ತಲೆ ತಿನ್ನೋಂಗೇನು ಕೆಲಸ ಇರೋದಿಲ್ಲ ಇದರಲ್ಲಿ, ಆರಾಮಾಗಿ ರನ್ನಿಂಗ್ ಆಗುತ್ತೆ. ಆದರೂ ಕೂಡ ಒಂದ್ಸರಿ ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ತೊಂಡೆ ಗಿಡನೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇದಕ್ಕಿದ್ದಂಗೆ ಲೊಕೇಶನ್ನೇ ಚೇಂಜ್ ಆಗೋಯ್ತು ಅಂತ ತಿಳ್ಕೊಂಡಿದ್ರೆ, ಹೌದು ಫ್ರೆಂಡ್ಸ್, ಏನಂದರೆ ಈ ಕಡೆ ಕರೆಂಟು ಬಂತು, ಸತಾಯಿಸಿ ಸತಾಯಿಸಿ ಗೇಟ್ ವಾಲ್ ತಿರ್ಸಿ ಈ ಕಡೆ ನೀರು ಕೂಡ ಬಿಟ್ಟೆ. ಹಾಗಾಗಿ ಈ ಕಡೆ ಕರೆಂಟು ಹೋಯ್ತು, ಈ ಕಡೆ ಮಳೆನೂ ಬಂತು. ಇವಾಗ ತಾನೇ ಶುರುವಾಗಿದೆ ನಮ್ಮೂರಲ್ಲಿ ಮಳೆ. ಈ ಕಡೆ ನೀರು ತೋ ಬಿಡೋದು ತೋಡ ತಪ್ಪಿಸ್ಕೊಂಡ್ರೆ ಪರವಾಗಿಲ್ಲ, ಆದರೆ ನನ್ನ ಒಂದು ಹಣೆ ಬರ ನೋಡಿ. ಆದರೆ ಇವತ್ತಿನ ಒಂದು ವ್ಲಾಗ್ ಹೇಗಪ್ಪ ಮಾಡೋದು ಅಂತ ಟೆನ್ಷನ್ ಮಾಡಿಕೊಂಡು ಇವತ್ತು ಸರಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ನನ್ನ ಒಂದು ಹಣೆ ಬರ ಇವತ್ತು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಈ ಕಡೆ ಮನೇಲಿ ಬಂದರೆ ಈ ಕಡೆ ಕರೆಂಟು ಇಲ್ಲ, ಟೈಮ್ ಪಾಸ್ ಮಾಡೋದಕ್ಕೆ ಒಂದು ಟಿ ವಿ ಆದರೂ ನೋಡೋಣ ಅಂದರೆ ಈ ಕಡೆ ಮನೇಲೂ ಕೂಡ ಕರೆಂಟ್ ಇಲ್ಲ, ಈ ಕಡೆ ತೋಟದಲ್ಲೂ ಕರೆಂಟ್ ಇಲ್ಲ. ಮಳೆ ಹೊರಗಡೆ ನೋಡಿದ್ರೆ ಒಳ್ಳೆ ಮಳೆ ಬೀಳ್ತಾ ಇದೆ. ಇವತ್ತಿನ ಒಂದು ವ್ಲಾಗ್ ಕಂಪ್ಲೀಟೇ ಆಗಿಲ್ಲ ಇವತ್ತು. ಅದೇನಂತ ಈ ಕಡೆ ಕ್ಯಾಮ್ರಾ ಎತ್ಕೊಂಡು ಶುರು ಮಾಡೋದ್ನ ಅದೇನೋ ಗೊತ್ತಿಲ್ಲ, ಇವತ್ತು ಹಣೆ ಬರನೇ ಸರಿಯಿಲ್ಲ. ಆಚೆ ಕಡೆ ವ್ಲಾಗ್ ಮಾಡೋಣ ಅಂದರೆ ಮಳೆ, ಈ ಕಡೆ ಒಂದು ಕಡೆ ಗಾಳಿ. ಹಾಗಾಗಿ ಮನೆ ಕಡೆ ಬಂದು ಇವತ್ತೇನು ಕೆಲಸ ಇಲ್ಲ, ಕೆಲಸ ಮುಗೀತು. ಇನ್ನು ನಾಳೆ ಬೆಳಗ್ಗೆನೆ ಹೋಗಬೇಕು. ಇನ್ನು ನಾಳೆ ಬೆಳಗ್ಗೆನೆ ಮತ್ತೆ ತೋಟಕ್ಕೆ ಹೋಗಿ ವ್ಲಾಗ್ನ ಶುರು ಮಾಡೋದು. ಟೈಮ್ ನೋಡಿದ್ರೆ ಇನ್ನು ಐದು ಗಂಟೆ. ಈ ಕಡೆ ಕತ್ಲು ಕೂಡ ಆಗಲಿಲ್ಲ. ನಮ್ಮ ಮನೆಗೆ ಬರಬೇಕಂದ್ರೆ ನಮಗೆ ಸ ಚೆನ್ನಾಗಿ ಸ್ವಲ್ಪ ಕತ್ಲಾಗಿರಬೇಕು. ಕತ್ಲಾದ್ಮೇಲೆ ಬಂದರೆ ಟಿ ವಿ ಗಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಆದರೆ ಈ ಕಡೆ ಮಳೆನೇ ಇಲ್ಲ. ಈ ಕಡೆ ನೋಡಿದ್ರೆ ಇನ್ನೂ ಕತ್ಲೇ ಆಗಿಲ್ಲ, ಇನ್ನೂ ಬೆಳಕಿದ್ದ ಐದು ಗಂಟೆ. ಏನು ಮಾಡೋದು ಗೊತ್ತಿಲ್ಲ. ಹೀಗೆ ಸುಮ್ಮನೆ ಕೂತ್ಕೊಂಡು ಇವತ್ತು ಮನೆಯಲ್ಲೇ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೂ ಎದ್ದು ಹೊರಗಡೆ ಕೂಡ ಓಡಾಡೋಕ್ಕಾಗೋದಿಲ್ಲ, ಯಾಕಂದರೆ ಮಳೆ ಬೀಳ್ತಾ ಇದೆ. ಓಕೆ, ಹಾಗಾಗಿ ಇಲ್ಲಿಗೆ ಇವತ್ತು ನಮ್ಮ ವ್ಲಾಗು ಅದೇನೋ ಗೊತ್ತಿಲ್ಲ ನನ್ನ ಹಣೆ ಬರ ಇವತ್ತು. ಅದು ಬೆಳಗ್ಗೆ ಎದ್ದು ಯಾರ ಮುಖ ನೋಡೋದನ್ನೋ ಗೊತ್ತಿಲ್ಲ, ಇವತ್ತು ಹಣೆ ಬರ ಚೆನ್ನಾಗಿಲ್ಲ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಈ ರೀತಿಯಾಗಿ ಒಂದೊಂದು ದಿನ ಆಗ್ಬಿಡುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ತೋಟಕ್ಕೆ ನೀರು ಬಿಡಬೇಕಾಗಿತ್ತು, ಅದೊಂದು ತಪ್ಪಿಸ್ಕೊಂಡೆ. ಒಂದೊಂದು ಟೈಮು ಅಂದರೆ ಇವಾಗ ಸ್ಟಾರ್ಟಿಂಗು ನೀರು ಬಿಡೋಕೆ ಹೋಗಿದೆ, ಕರೆಂಟು ಹೋಯ್ತು, ಈ ಕಡೆ ಮಳೆನೂ ಕೂಡ ಬಂತು. ಆದರೆ ಒಂದೊಂದು ಟೈಮ್ ಏನಾಗುತ್ತೆ ಗೊತ್ತಾ, ಈ ಕಡೆ ನೀರೆಲ್ಲ ಹಾಯಿಸಿರ್ತೀವಿ, ನೋಡಿದ್ರೆ ಇನ್ನೇನು ನೀರೆಲ್ಲ ಹಾಯಿಸಿ ಮೋಟ್ರ್ ಆಫ್ ಮಾಡಿದ್ಮೇಲೆ ಒಂದೊಂದು ಟೈಮ್ ಮಳೆ ಶುರು ಹಚ್ಕೊಳುತ್ತೆ. ಒಂದೊಂದು ಟೈಮ್ ಆಗಿದೆ ಆ ಥರ ಸಿಕ್ಕಾಪಟ್ಟೆ ಆಗಿದೆ. ಮತ್ತು ಔಷಧಿ ಹೊಡೆಯುವಾಗ ಔಷಧಿ ಎಲ್ಲ ಒಂದು ಕಡೆಯಿಂದ ಹೊಡ್ಕೊ ಬಂದಿರ್ತೀವಿ, ಹೊಡ್ಕೊಂಡು ಬಂದು ಪಂಪು ಎಲ್ಲ ಎತ್ತ ಆಚೆ ಕಡೆ ಇಕ್ಕೋದೇ ತಡ, ಅಷ್ಟೊತ್ತಿಗೆ ಮಳೆ ಶುರುವಾಗುತ್ತೆ. ಅಂದರೆ ಔಷಧಿ ಹೊಡೆದ್ಮೇಲೆ ಸುಮಾರು ಒಂದು ಎರಡು ಅವರ್ ಆದರೂ ಒಂದು ಬಿಸಿಲು ಬಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಿಂದೆನೇ ಮಳೆ ಬಿದ್ದರೆ ನಾವು ಹೊಡೆದಿರೋ ಒಂದು ಔಷಧಿ ಮತ್ತು ನಾವು ಹಾಕಿರೋ ದುಡ್ಡು ಎರಡು ಕೂಡ ಹೊರ್ಟೋಗುತ್ತೆ. ಆ ರೀತಿಯಾಗಿ ಒಂದು ಕತೆಗಳು ನಡೆಯುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಅದೊಂಥರ ಸಹಜ ಅಂತಲೇ ಹೇಳ್ಬೋದು. ನನ್ನೊಬ್ಬನಿಗೆಲ್ಲ ಪ್ರತಿಯೊಬ್ಬ ರೈತರಿಗೂ ಕೂಡ ಅಷ್ಟೇ, ತೋಟಕ್ಕೆ ನೀರು ಹಾಯಿಸಿದಾಗ ತೋಟಕ್ಕೆಲ್ಲ ನೀರು ಹಾಯಿಸಿ ಆಚೆ ಕಡೆ ಬಂದಿರ್ತೀವಿ, ಆವಾಗ ಮಳೆ ಶುರುವಾಗುತ್ತೆ. ಅಥವಾ ಔಷಧಿ ಹೊಡ್ಕೊಂಡು ಔಷಧಿ ಎಲ್ಲ ಸ್ಪ್ರೇ ಮಾಡಿಕೊಂಡು ಹೊರಗಡೆ ಬರ್ತೀವಿ, ಅಷ್ಟೊತ್ತಿಗೆ ಮಳೆ ಶುರುವಾಗುತ್ತೆ. ಈ ಥರ ಒಂದು ಕತೆಗಳು ಆಗಾಗ ನಡೆಯೋದು ಕಾಮನ್ನು. ನಾನೊಬ್ಬನೇ ಅಲ್ಲ, ಎಷ್ಟೋ ಸರಿ ನಾನು ಲಾಸ್ ಮಾಡ್ಕೊಂಡಿದ್ದೀನಿ, ಒಂದೇ ಸರಿ ಅಲ್ಲ, ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಟೈಮು ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡಿದ್ದೀನಿ. ಔಷಧಿ ಹೊಡೆಯೋದ್ರಲ್ಲಂತೂ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದು ಔಷಧಿನ ಸ್ಪ್ರೇ ಮಾಡಿದ್ಮೇಲೆ ಸುಮಾರು ಒಂದು ಎರಡು ಅವರ್ ಮಳೆ ಬಿದ್ದರೆ ಆರಾಮಾಗಿ ಪರವಾಗಿಲ್ಲ. ಆದರೆ ಮಳೆ ಏನೋ ಹಿಂದೆ ಒಂದು ಎರಡು ಅವರ್ ಬಿಟ್ಟು ಮಳೆ ಬಿದ್ದರೆ ಪರವಾಗಿಲ್ಲ, ಒಂದೊಂದು ಟೈಮ್ ಹಿಂದೆನೇ ಬಂದ್ಬಿಡುತ್ತೆ. ಹಿಂದೆನೇ ಬಂದಿದೆ ಅಂತ ಹೇಳಿದ್ರೆ ಒಂದು ಔಷಧಿನ ಸ್ಪ್ರೇ ಮಾಡಿದ್ದೆಲ್ಲ ಮತ್ತೆ ಗಿಡದಿಂದ ಕೆಳಗಡೆ ಜಾರಿ ಬಿದ್ದೋಗುತ್ತೆ, ಆವಾಗ ವೇಸ್ಟ್ ಆಗುತ್ತೆ. ಈ ಥರ ಒಂದು ಕೇಸ್ಗಳು ಸಿಕ್ಕಾಪಟ್ಟೆ ಆಗಿದೆ. ನನಗಂತೂ ಅದರಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಒಂದೊಂದು ಟೈಮು. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಪ್ರಕೃತಿ ನಾವು ಹೇಳ್ದಂಗೆ ಬರೋದಿಲ್ಲ, ಪ್ರಕೃತಿ ಬಂದಂಗೆ ನಾವು ಇರಬೇಕು ಅಲ್ವಾ. ವಾತಾವರಣ ನಾವು ಅಂದ್ಕೊಂಡಿರೋ ವಾತಾವರಣ ಅಂತೂ ಬರೋದಿಲ್ಲ, ವಾತಾವರಣ ತಕ್ಕದಂಗೆ ನಾವು ಬದಲಾಗ್ತಾನೆ ಇರಬೇಕು ಅದ್ರ ತಕ್ಕದಂಗೆ. ಓಕೆ, ಇವತ್ತಿನ ಒಂದು ಬ್ಲಾಗ್ ಇದಾಗೈತು. ಸಿಂಪಲ್ ಒಂದು ಬ್ಲಾಗು, ನನಗೆ ಒಂಥರ ಬೇಜಾರಾಗ್ತಾ ಇದೆ. ಇಷ್ಟು ದಿನ ತೋಟ, ಆಳು ಮೂಳು, ಗಿಡ ಕಳ್ಳಿ ಬಳ್ಳಿ ಅದೆಲ್ಲ ತೋರಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ನಗ್ನಗ್ತಾ ವ್ಲಾಗ್ನ ಮಾಡ್ತಾಯಿದ್ರಿ. ಆದರೆ ಇವತ್ತೊಂಥರ ನನಗೆ ಒಂಥರ ಬೇಜಾರಾಗ್ತಾ ಇದೆ. ಇದನ್ನು ಹೆಂಗಪ್ಪ ಯೂಟ್ಯೂಬಲ್ಲಿ ಹಾಕೋದು, ಒಂದೇ ಜಾಗದಲ್ಲಿ ಕೂತ್ಕೊಂಡಿದ್ದೀನಿ, ಒಂದೇ ಜಾಗ ಮಾತಾಡ್ತಾ ಇದ್ದೀನಿ ಅಂತ ನನಗೂ ಕೂಡ ಒಂಥರ ಬೇಜಾರಾಗ್ತಾ ಇದೆ. ಓಕೆ ಫ್ರೆಂಡ್ಸ್, ನೀವು ಯಾರು ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ರಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ ಹೊಸ ಥರ. ಮತ್ತು ನಮ್ಮ ತೋಟ ತಡಿಕೆ ಇದೆಲ್ಲ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ, ಏನೂ ತೊಂದರೆ ಇಲ್ಲ. ನಮ್ಮ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು. ನೀವು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ಕ್ಲಿಕ್ ಮಾಡೋದ್ರಿಂದ ಮತ್ತು ಲೈಕ್ ಕೊಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬರುತ್ತೆ, ಇಂಟ್ರೆಸ್ಟ್ ಕೂಡ ಅದೇ ರೀತಿಯಾಗಿರುತ್ತೆ. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ಪ್ರತಿಯೊಂದು ಕೂಡ ತೋಟದಲ್ಲಿ ಕೆಲಸ ಆಗಿರ್ಬೋದು, ನಮ್ಮ ವಾತಾವರಣ ಆಗಿರ್ಬೋದು, ಮತ್ತು ಮಳೆ ಬಿದ್ದಾಗ ನಮ್ಮ ರೋಡ್ ಅವಸ್ಥೆ ಹೇಗಿದ್ದರೆ ಹೇಗಿರುತ್ತೆ ಅದನ್ನೆಲ್ಲ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದಿದ್ದೀನಿ ಸುಮಾರು ನಾಲ್ಕು ಐದು ವರ್ಷಗಳಿಂದ. ಅದನ್ನೇನಾದರೂ ಅದನ್ನು ಯಾರು ಕೂಡ ಅಷ್ಟು ಜಾಸ್ತಿ ಜನ ನೋಡಿಲ್ಲ. ನೀವೇನಾದರೂ ನೋಡಬೇಕನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮ Venky's Village Life YouTube ಚಾನಲಲ್ಲಿ ದಯವಿಟ್ಟು ಹೋಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.